ಹಾಯ್ ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಬಂದು ಸ್ಯಾಟರ್ಡೇ ಬ್ಲಾಗ್ ಫ್ರೆಂಡ್ಸ್. ಇವತ್ತು ಶನಿವಾರ. ಇವತ್ತು ನನ್ನ <laughs> ರೋಟೀನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಕೆಲಸ ಇದೆ. ನಮ್ಮ ಮನೆಯವರು ಬರೋದಕ್ಕೆ ಹೇಳಿದ್ದಾರೆ, ಅವ್ರು ಊರಿಗೆ ಹೋಗಿದ್ದಾರೆ, ಹಾಗಾಗಿ ನಾನು ಕೂಡ ಹೋಗಬೇಕು. ಶೇಂಗಾ ಚಟ್ನಿ ಮಾಡೋಣ ಅಂತ ಶೇಂಗಾ ಹುರಿದಿದ್ದೀನಿ, ಶೇಂಗಾ ಬೀಜ ಮತ್ತು ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕಿಟ್ಟಿದ್ದೀನಿ, ಸ್ವಲ್ಪ ಬೆಚ್ಚಗಾಗಲಿ ಅಂತ. ಮಾರ್ನಿಂಗ್ ಟಿಫನ್ನು ಇವತ್ತು ಅವಲಕ್ಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅವಲಕ್ಕಿ ಮಾಡೋಣ ಅಂತ ಒಗ್ಗರಣೆ ಮಾಡ್ತಾಯಿದ್ದೀನಿ. ಬಾಕ್ಸ್ ಕಟ್ಟಬೇಕಲ್ವ ಮಗನಿಗೆ, ಹಾಗಾಗಿ ಮೊಸರನ್ನ ಕಟ್ಟಿದ್ರಾಯ್ತು ಅಂದು ಅನ್ನ ಮಾಡಿದೆ. ಮತ್ತು ಶೇಂಗಾ ಚಟ್ನಿ ಚೆನ್ನಾಗಾಗುತ್ತೆ ಮೊಸರನ್ನಕ್ಕೆ, ಚಟ್ನಿ ಮಾಡ್ತಿದ್ದೀನಿ. ಇವತ್ತು ಮಗನಿಗೆ ಫುಲ್ ಡೇ ಇದೆ. ಮೊನ್ನೆ ಎಲ್ಲ ರಜೆ ಕೊಟ್ಟಿದ್ರಲ್ವ, ಹಾಗಾಗಿ ಫುಲ್ ಡೇ ಇಟ್ಟಿದ್ದಾರೆ. ನಾನು ಕೂಡ ಸ್ವಲ್ಪ ಕೆಲಸ ಇದೆ ಅನ್ನಲ್ವ, ಹೊರಗಡೆ ಹೋಗಬೇಕು. ಹಾಗಾಗಿ ಜಾಸ್ತಿ ಏನು ಅಡುಗೆ ಇಲ್ಲ, ಮೊಸರನ್ನ ಅನ್ನ ಮಾಡಿದ್ದೀನಿ, ಮೊಸರನ್ನ ಮಾಡ್ತೀನಿ, ಹಾಗೆ ಒಗ್ ಅವಲಕ್ಕಿ ಒಗ್ಗರಣೆ. ಆಮೇಲೆ ಏನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಮತ್ತು ಬಟ್ಟೆ ತೊಳೆಯೋದೆಲ್ಲ ಇತ್ತು. ಬಟ್ಟೆ ತೊಳೆದು ರೆಡಿಯಾಗಿ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿನ್ನೆ ಸ್ವಲ್ಪ ಬಟ್ಟೆ ತೊಳೆದು ಹಾಕಿದ್ದೆ, ಇವತ್ತು ಹಾಕಿದ್ದೀನಿ. ಅಂದರೆ ನಾನು ಮಂತ್ಲಿ ನಾವು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಬೆಡ್ಶೀಟು, ಚಾಪೆ ಎಲ್ಲ ತೊಳಿತಾ ತೊಳಿತೀನಿ ಮಂತ್ಲಿ, ಅಂದರೆ ತಿಂಗಳಿಗೊಮ್ಮೆ. ಅವಾಗವಾಗ ತೊಳಿತಾನೆ ಇರಬೇಕು ನಾವು ಯೂಸ್ ಮಾಡೋವೆಲ್ಲ. ನಾನು ಕರೆಕ್ಟಾಗಿ ಮಂತ್ಲಿ ಡೇಟ್ ಆಗಿರ್ತೀನಲ್ಲ, ಆ ಟೈಮಲ್ಲೇ ತೊಳೆದು ಹಾಕಿಬಿಡ್ತೀನಿ. ನಿನ್ನೆ ಸ್ವಲ್ಪ ತೊಳೆದಿದ್ದೆ, ಇವತ್ತು ತೊಳೆದಿದ್ದೀನಿ. ಊರಿಗೆ ಅದೇ ಹೊರಗಡೆ ಕೆಲಸ ಇದೆ ಅನ್ನಲ್ವ, ಹೋಗಿ ಬಂದಮೇಲೆ ಕೆಲಸ ಆಗಲ್ಲ, ಎಷ್ಟೊತ್ತಿಗೆ ಬರ್ತೇವೆ ಏನೋ ಅಂತ ಬೇಗನೆ ತೊಳೆದು ಹಾಕಿಬಿಟ್ಟೆ. ಬಿಸಿಲು ಕೂಡ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಹೇಳಿದರು ಬೇಗನೆ ಬಾ ಅಂತ. ಇಲ್ಲಿ ಹತ್ತುವರೆ ಆಗಿದೆ ನೋಡ್ಬೋದು ಫ್ರೆಂಡ್ಸ್. ನನ್ನ ಕೆಲಸ ಎಲ್ಲ ಮಾಡಿ ನಾನು ರೆಡಿಯಾಗಿದ್ದು ಹತ್ತುವರೆ ಆಗಿದೆ. ಈಗ ಬೇಗ ಹೋಗಬೇಕು. ನಮ್ಮ ಮನೆಯವ್ರು ಹನ್ನೊಂದು ಗಂಟೆಗೆ ಅಲ್ಲಿರಬೇಕು ಅಂದಿದ್ದರು. ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಒನ್ ಅವರ್ ಬೇಕು, ಬಸ್ ಸಿಕ್ಕ ತಕ್ಷಣ ಹೋದರೆ. ಬನ್ನಿ ಇವಾಗ ಬಸ್ ಸ್ಟಾಪ್ ಹತ್ರ ಹೋಗೋಣ, ಬಸ್ಸು ಸಿಕ್ಕರೆ ಬೇಗ ಹೋಗ್ತೀನಿ. ಹಾಗೆ ಫ್ರೆಂಡ್ಸು, ನಾನು ದಿನಕ್ಕೂ ಒಂದು ರೆಸಿಪಿ ಇಲ್ಲ ಒಟ್ಟು ಒಂದು ಏನಾದರೂ ಕಂಟೆಂಟ್ ಇರೋ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಲ್ವ, ಹಾಗಾಗಿ ಯಾವುದು ರೆಸಿಪಿ ಇಲ್ಲ ಮತ್ತು ಏನಾದರೂ ಇನ್ಫಾರ್ಮೇಷನ್ ವಿಡಿಯೋ ಏನೂ ಇಲ್ಲ. ನನ್ನ ರೋಟೀನನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡೋದನ್ನು ಮರಿಬೇಡಿ. ಹಾಗೆ ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಆ್ಯಡ್ಸು ನೋಡಿ.
ಹಾಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ. ಬನ್ನಿ ಫ್ರೆಂಡ್ಸ್, ಇವಾಗ ಕೀ ಹಾಕ್ತಾ ಇದ್ದೀನಿ. ಮಗನೂ ನಾಲ್ಕು ಗಂಟೆಗೆ ಬರೋದು ಸ್ಕೂಲಿಂದ. ನಂದು ಬೇಗ ಕೆಲಸ ಆದರೆ ನಾನು ಕೂಡ ಬೇಗ ಬರ್ತೀನಿ ಮನೆಗೆ. ಕೀ ತಗೊಂಡೇ ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ ಇರೋದು ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಆವಾಗವಾಗ ತೋರಿಸ್ತಾ ಇರ್ತೀನಿ. ಅದೇ ಬಸ್ಸು ಇದು ಈ ಕಡೆ ರೂಟಲ್ಲಿ ಬರುತ್ತೆ, ನಾನೀಗ ಬೇರೆ ಕಡೆ ರೂಟಲ್ಲಿ ಹೋಗ್ತಾ ಇರೋದು. ಹಾಗಾಗಿ ಇಲ್ಲಿ ನಮಗೆ ಹತ್ತಿರ ಆಗುತ್ತೆ ಈ ಬಸ್ ಸ್ಟಾಪು. ಮೇನ್ ಬಸ್ ಸ್ಟಾಪಿಂದ ಇಲ್ಲಿಗೆ ಬರುತ್ತೆ. ಹಾಗಾಗಿ ಇಲ್ಲೇ ಹೋಗ್ತಾ ಇರೋ ಇದ್ದೀನಿ. ಸ್ವಲ್ಪ ದೂರ ಇದೆ ಇಲ್ಲಿ ಮೇನ್ ರೋಡಲ್ಲಿ. ನಾನು ಹೋದ ತಕ್ಷಣವೇ ಬಸ್ಸು ಬಂತು ಫ್ರೆಂಡ್ಸು. ಒಂದು ನಿಮಿಷ ಎರಡು ನಿಮಿಷ ನಾನು ಹಿಂದೆ ಇದ್ದಿದ್ದರೆ ಬಸ್ ಪಾಸಾಗಿ ಹೋಗೋದು. ಕರೆಕ್ಟು ಬಸ್ ಸ್ಟಾಪ್ ಹತ್ರ ಹೋಗಿ ನಿಂತೆ ಬಸ್ ಬಂತು. ಒನ್ ಅವರ್ ಬೇಕಾಗುತ್ತೆ. ಹತ್ತು ನಲ್ವತ್ತೇನೋ ಆಗಿತ್ತು, ಹನ್ನೊಂದು ನಲ್ವತ್ತು ಹಿಂಗೆ ಹೋಗ್ತೀನಿ. ಬಸ್ಸು ಕೂಡ ಅಷ್ಟೊಂದು ಜನ ಇರಲಿಲ್ಲ, ಸೀಟೆಲ್ಲ ಸಿಕ್ತು, ಆರಾಮಾಗಿ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಹಿರೇಕೆರೂರು ಬಸ್ ಸ್ಟಾಪು. ಬಂದೆ ಬಸ್ ಸ್ಟಾಪಿಗೆ. ನಮ್ಮ ಮನೆಯವರು ಆಲ್ರೆಡಿ ಬಂದು ವೇಟ್ ಮಾಡ್ತಾಯಿದ್ರು. ಫೋನ್ ಮಾಡಬೇಕೀಗ ಎಲ್ಲಿದ್ದಾರೆ ಅಂತ. ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ಅಂದರು. ಫೈನಲಿ ಇಲ್ಲಿ ಆಫೀಸ್ ಹತ್ರ ಬಂದಿದ್ದೀವಿ. ಇದು ತಾಲೂಕು ಆಫೀಸು. ಅದೇ ನಾವು ಮನೆ ಕಟ್ತಾ ಇದ್ದೀವಲ್ವ, ಅದ್ರ ಬಗ್ಗೆ ಸ್ವಲ್ಪ ಏನೋ ಮಾಡಿಸೋದಿತ್ತು, ಹಾಗಾಗಿ ಬಂದಿದ್ವಿ. ಇಲ್ಲಿ ಆಫೀಸಿಗೆ ಬಂದು ಎಲ್ಲ ಕೇಳ್ಕೊಂಡ್ವಿ. ಮತ್ತು ಒಂದು ಫಾರ್ಮು ತುಂಬೋದಕ್ಕೆ ಕೇಳ್ತೀವಿ, ತುಂಬಿ ಕೊಟ್ವಿ. ಅವರು ಸೋಮವಾರ ಇಲ್ಲ ಮಂಗಳವಾರ ಬರ್ರಿ ಆಗುತ್ತೆ ಅಂತ ಹೇಳಿದರು. ಇವು ಕೆಲಸಗಳು ಒಂದೇ ಸರಿಗೆ ಆಗೋದಿಲ್ಲ. ಮತ್ತು ನಾವು ಊರಿಗೆ ಹೋಗ್ತಿದ್ದೀವಿ, ಅಲ್ಲೆಲ್ಲ ಭೇಟಿಯಾಗಿ ಮಾತಾಡಿ, ಮತ್ತು ಅಲ್ಲಿ ಮನೆ ಕಟ್ತಾ ಇದ್ದೀವಲ್ಲ, ಅಲ್ಲಿ ಒಂದು ಫೋಟೋ ಬೇಕಂತೆ, ಹಾಗಾಗಿ ಬರ್ತೀವಿ ಅಂತ ಹೇಳಿದ್ದಾರೆ. ನಾವು ಮುಂದೆ ಹೋಗ್ತಿದ್ದೀವಿ, ನಾನು ನಮ್ಮ ಮನೆಯವರು ಅತ್ತೆ ಮನೆಗೆ ಹೋಗ್ತಿದ್ದೀವಿ.
ಫ್ರೆಂಡ್ಸ್, ಇದು ನಮ್ಮ ಅತ್ತೆ ಮನೆ, ಅಂದರೆ ಗಂಡನ ಮನೆ ಇಲ್ಲೇ ಇರೋದು. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಊಟ ಎಲ್ಲ ಆಯಿತು. ಇಲ್ಲಿ ಮನೆ ಕಟ್ಟೋ ಹತ್ತಿರ ಬಂದ್ವಿ. ಇಲ್ಲಿ ಕೂಡ ಒಂದು ಫೋಟೋ ಬೇಕಂತೆ, ಇಲ್ಲಿ ನಿಂತ್ಕೊಂಡು ಅವರೇ ಬಂದು ಫೋಟೋ ತಕ್ಕೊಂಡು ಹೋಗ್ತಾರೆ. ಬಟ್ ಅವರು ಬರ್ತಾರಂತ ವೇಟ್ ಮಾಡಿದ್ವಿ, ಬರಲೇ ಇಲ್ಲ. ಆಲ್ರೆಡಿ ಇವಾಗ ನಾಲ್ಕು ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ಮಗನ ಬೇರೆ ಬಿಟ್ಟು ಬಂದಿದ್ದೇನೆ, ಇಲ್ಲ ಅಂದರೆ ಮಗನ ಕರ್ಕೊಂಡು ಬಂದಿದ್ದರೆ ಇಲ್ಲೇ ಉಳ್ಕೊಳ್ತಿದ್ವಿ. ಮಗನ ಕರ್ಕೊಂಡು ಬಂದಿಲ್ಲ, ಹಾಗಾಗಿ ನಾನು ಮತ್ತೆ ಊರಿಗೆ ಹೋಗಬೇಕು. ಹಸ್ಬೆಂಡ್ಗೆ ಇಲ್ಲಿ ವರ್ಕ್ ಅಂದರೆ ಕೆಲಸ ಇದೆ, ಇಲ್ಲೇನೋ ಏನೋ ಕಲ್ಲು ಅವೆಲ್ಲ ಹೇರಿಸ್ಬೇಕಂತೆ, ಹಾಗಾಗಿ ನಾನು ಒಬ್ಬಳೇ ಹೋಗಬೇಕಾಗತ್ತೀಗ. ನಾಳೆ ಕೂಡ ಸಂಡೇ ಅಲ್ವಾ, ಹಾಗಾಗಿ ಅಲ್ಲೇ ಇದ್ದು ಸ್ವಲ್ಪ ಏನು ಕೆಲಸ ಇದೆ ಅದು ಮಾಡ್ತೀನಿ, ನೀನು ಹೋಗು ಅಂದರು. ನೋಡಿ ನಮ್ಮ ಮನೆ ಇಲ್ಲಿವರೆಗೂ ಬಂದಿದೆ. ಇನ್ನು ಆರ್ ಸಿ ಸಿ ಹಾಕಬೇಕು ಫ್ರೆಂಡ್ಸ್. ಇವಾಗ ಎಳ್ಳು ಅಮಾವಾಸ್ಯೆ ಅಲ್ವಾ, ಇವಾಗೇನು ಮಾಡಬಾರ್ದಂತೆ, ಅಂದರೆ ಸ್ಲ್ಯಾಬ್ ಎಲ್ಲ ಹಾಕಬಾರ್ದಂತೆ. ಹಾಗಾಗಿ ಇಲ್ಲೇ ಮುಂದ್ಗಡೆ ಪಿಲ್ಲರೆಲ್ಲ ಮಾಡಬೇಕಲ್ವ, ಪಿಲ್ಲರ್ ಎಬ್ಸೋದು, ಅದನ್ನು ವರ್ಕ್ ಮಾಡ್ತಿದ್ದಾರೆ. ಅವರು ಕೆಲಸಗಾರರು ಬಂದಿಲ್ಲ. ಅದೇ ಹೇಳಿದ್ನಲ್ವ, ಅವರು ಒಂದು ನಾಲ್ಕು ದಿನ ಮಾಡಿದ್ರೆ ಒಂದು ವಾರ ರಜೆ ಮಾಡ್ತಾರೆ. ನಾಡಿದ್ದು ಬರ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ಮತ್ತು ನಮ್ಮ ಮನೆಯವರು ಬಸ್ ಇಲ್ಲ ನಮಗೆ ಹೋಗೋದಕ್ಕೆ, ಇಲ್ಲಿ ಹಂಸಬಾವಿವರೆಗೂ ಬಿಟ್ಟರು, ಆಮೇಲೆ ಬಸ್ ಬಂತು, ನಾನೊಬ್ಬಳೇ ಬಂದೆ. ಹಂಸಬಾವಿಯಲ್ಲಿ ಬಂದ್ವಿ, ಅಲ್ಲಿವರೆಗೂ ಅಲ್ಲಿ ಕೂಡ ಬಸ್ಸೇ ಇರಲಿಲ್ಲ. ಸಂಜೆ ಟೈಮ್ ಜಾಸ್ತಿ ಇರೋದಿಲ್ಲ. ಒಂದು ಕೆ ಜಿ ಕಡಲೆಕಾಯಿ ತೊಗೊಂಡಿದ್ವಿ, ಕಡಲೆಕಾಯಿ ತಿಂದ್ವಿ. ಒಂದು ಕೆ ಜಿ ಮುಗಿಯೋವರೆಗೂ ಬಸ್ ಬರಲಿಲ್ಲ. ಆಮೇಲೆ ಬಂತು ಐದೂವರೆಗೆ. ನಾನು ಬಂದೆ. ಬಂದ ತಕ್ಷಣ ನೋಡಿ ತಲೆನೋವು ಬಂದಿದೆ, ಬಿಸಿಲಲ್ಲಿ ಓಡಾಡಿ ಓಡಾಡಿ. ಅವಲಕ್ಕಿ ಒಗ್ಗರಣೆ ಇತ್ತು, ಮತ್ತು ಅವಲಕ್ಕಿ ಕಲಿಸ್ಕೊಂಡು ತಿಂತಾ ಇದ್ದೀನಿ ಟೀ ಜೊತೆಗೆ. ಮಗ ಸ್ಕೂಲಿಂದ ಬಂದು ಹಾಗೆ ಟ್ಯೂಷನ್ಗೆ ಹೋಗಿದ್ದಾನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ರೋಟೀನನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you for watching.